Hi friends, good morning. ಇವತ್ತು ಬ್ರೆಡ್ನಿಂದ ಒಂದು ಅದ್ಭುತವಾದ ರೆಸಿಪಿ ಮಾಡುವ. ಮಕ್ಕಳು ಖಾಲಿ ಬ್ರೆಡ್ ಅನ್ನೆಲ್ಲ ತಿನ್ಲಿಕ್ಕೆಲ್ಲ ಬೇಜಾರು ಪಟ್ರೆ, ಸೊ ಈ ರೀತಿಯಾಗಿ ಒಂದು ರೆಸಿಪಿ ಮಾಡಿಕೊಡಿ ಮಕ್ಕಳಿಗೆ. ನಮ್ಮ ಆರಾಧ್ಯನವರು ಮೊದಲೇ ಬಂದಿದ್ದಾರೆ ನೋಡಿ ನಂಗೆ ಹೆಲ್ಪ್ ಮಾಡ್ಲಿಕ್ಕೆ. ಮಕ್ಕಳು ನಂಗೆ ತುಂಬಾ ಹೆಲ್ಪ್ ಮಾಡ್ತಾರೆ, ಚಿಕ್ಕ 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 ಪುಟ್ಟ ವಿಷಯವನ್ನೆಲ್ಲ ಹೆಲ್ಪ್ ಮಾಡ್ತಾರೆ. ಹಾಗೆ ನಂಗೆ ತುಂಬಾ ಖುಷಿ ಇದೆ. ಬನ್ನಿ ನೋಡೋಣ. ಒಂದು ಒಂದು ಒಂದೂವರೆ ಲೋಟದಷ್ಟು ಹಾಲನ್ನು ಸೇರಿಸಬೇಕು. ನೀವು ಎಷ್ಟು ಬ್ರೆಡ್ ಯೂಸ್ ಮಾಡ್ತೀರಿ ಅಷ್ಟು ಆಯ್ತು. ನೆಕ್ಸ್ಟ್ ಅದಕ್ಕೆ ಒಂದು ಐದು ಚಮಚದಷ್ಟು ಸಕ್ಕರೆಯನ್ನು ಹಾಕಬೇಕು. ಇಲ್ಲಿ ಶುಗರ್ ಇರುವವರು ಅದನ್ನು ಸ್ಕಿಪ್ ಮಾಡಿ, ಹಾಕಬೇಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಇದು ಮಕ್ಕಳಿಗೋಸ್ಕರ ಮಾಡುವಂಥದ್ದು, ಮತ್ತೆ ದೊಡ್ಡವರು ತಿನ್ಬೋದು ಶುಗರ್ ಎಲ್ಲ ಪ್ರಾಬ್ಲಮ್ ಇಲ್ಲದಿದ್ರೆ. ಐದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸಿದ್ರೆ ಆಯ್ತು. ಮತ್ತೆ ಸ್ವೀಟಿಗೆ ಅನುಗುಣವಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಯೂಸ್ ಮಾಡ್ಬೋದು. ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಿದ್ರೆ ಒಂದು ಐದು ಆರು ಏಳು ಚಮಚ ಹಾಕಿ, ಕಡಿಮೆ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಒಂದು ಚಮಚ ಸಾಕು. ಯಾಕಂತ ಹೇಳಿದ್ರೆ ನಾವಿಲ್ಲಿ ತಂದಿರುವಂಥದ್ದು ಬ್ರೆಡ್ ಸ್ವೀಟ್ ಸ್ವೀಟ್ ಇರುವಂಥದ್ದೇ ಬ್ರೆಡ್ಗೆ, ಚಪ್ಪೆ ಬ್ರೆಡ್ ಅಲ್ಲ, ಸಪ್ಪೆ, ಅದಕ್ಕೋಸ್ಕರ ನಾನು ಎರಡು ಮೊಟ್ಟೆಯನ್ನು ಬಳಸ್ತಾ ಇದ್ದೇನೆ. ನೀವು ಒಂದು ಮೊಟ್ಟೆ ಸಹ ಬಳಸ್ಬೋದು, ಬೇಕಿದ್ರೆ ಜಾಸ್ತಿ ಸಹ ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಇಲ್ಲಿ ನಾನು ಎರಡು ಮೊಟ್ಟೆಯನ್ನು ಬಳಸ್ತಾ ಇದ್ದೇನೆ. ಸೊ ಇಲ್ಲಿ ನಾನು ನಾಲ್ಕು ಜನರಿಗೆ ಮಾತ್ರ ಮಾಡ್ತಾ ಇರುವಂತದ್ದು, ಅದಕ್ಕೋಸ್ಕರ ಸ್ವಲ್ಪ ಮಾಡ್ತಾ ಇದ್ದೇನೆ. ಜಾಸ್ತಿ ಎಲ್ಲ ಮಾಡುದಾದ್ರೆ ಜಾಸ್ತಿ ಹಾಲು, ಜಾಸ್ತಿ ಸಕ್ಕರೆ, ಜಾಸ್ತಿ ಮೊಟ್ಟೆ ಬಳಸಿದ್ರೆ ಆಯ್ತು. ಅಷ್ಟು ಉಪ್ಪನ್ನು ಸೇರಿಸಬೇಕು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸಿದ್ರೆ ಆಯ್ತು, ಅದೊಂದು ಟೇಸ್ಟಿಗೋಸ್ಕರ ಅಷ್ಟೇ. ಒಂದೊಳ್ಳೆ ಮಿಕ್ಸ್ ಕೊಡ್ಬೇಕು. ಮಿಕ್ಸ್ ಅಂತ ಹೇಳಿದ್ರೆ ಅದೆಲ್ಲ ಏನು ಒಂದಕ್ಕೊಂದು ಕಂಬೈನ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ಒಂದೊಳ್ಳೆ ಮಿಕ್ಸ್ ಕೊಡ್ಬೇಕು. ಒಳ್ಳೆ ಅಂತ ಹೇಳಿದ್ರೆ ಸೂಪರ್ ಆಗಿರುವಂತ ಮಿಕ್ಸ್. ಈ ರೀತಿ ಏನಾದರೂ ಐಟಮ್ ಇದ್ರೆ ಇದ್ರಲ್ಲಿ ಸಹ ಮಿಕ್ಸ್ ಮಾಡ್ಬೋದು. ನೋಡಿ ನಮ್ಮ ಆರಾಧ್ಯ ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾಳೆ. ಚಿಕ್ಕ ಮಕ್ಕಳಿಗೆ ನಾನು ಸುಮ್ಮನೆ ಈ ತರ ಮಾಡಿಸಿದ ಅವಳ ಹತ್ರ ಕಲಿಬೇಕಲ್ಲ ಚಿಕ್ಕ ಮಕ್ಕಳು, ಅದಕ್ಕೋಸ್ಕರ. ಗ್ಯಾಸ್ ಆನ್ ಮಾಡ್ಬೇಕು. ಅಮ್ಮ ಫುಲ್ ಫಸ್ಟಿಗೆ ಸ್ಪೀಡ್ ಇಟ್ಟು ಮತ್ತೆ ಸ್ಲೋ ಇಡು, ಆಯ್ತಾ? ಆದ ನಂತರ ಅದಕ್ಕೆ ತುಪ್ಪವನ್ನು ಹಾಕಬೇಕು. ಸ್ವಲ್ಪ ಜಾಸ್ತಿ ಹಾಕು ಆರಾಧ್ಯ, ಅದೆಲ್ಲ ಬ್ರೆಡ್ಡಿಗೆ ಹಾಕಬೇಕು. ಒಂದು ಇದರಲ್ಲಿ ನಾಲ್ಕು ಹಾಕ್ಲಿಕ್ಕಿದೆ. ತವ ಬಿಸಿ ಆದ ನಂತರ ತುಪ್ಪ ಹಾಕಬೇಕು. ತುಪ್ಪ ಇಲ್ಲದಿದ್ರೆ ಎಣ್ಣೆ ಸಹ ಹಾಕ್ಬೋದು, ತುಪ್ಪ ಹಾಕಿದ್ರೆ ಒಳ್ಳೇದಷ್ಟೇ. ಮಕ್ಕಳು ಡೈರೆಕ್ಟ್ ತುಪ್ಪವನ್ನೆಲ್ಲ ತಿನ್ನುವುದಿಲ್ಲಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಬ್ರೆಡ್ ಆಹಾರ ಪದಾರ್ಥಕ್ಕೆಲ್ಲ ಹಾಕಿ ಕೊಟ್ಟರೆ ತಿಂತಾರೆ. ನೆಕ್ಸ್ಟ್ ಬ್ರೆಡ್ ಅನ್ನು ಕಂಪ್ಲೀಟ್ ಆಗಿ ಮುಳುಗಿಸ್ಬೇಕು. ಯಾವ ರೀತಿ ನೋಡೋಣ, ಎರಡು ಸೈಡ್ ಮಿಕ್ಸ್ ಮಾಡುವ. ಮೆಲ್ಲ ಎತ್ತಬೇಕು, ಎತ್ತಿಸಿ ತವಕ್ಕೆ ಹಾಕು. ಹಾ, ಮಧ್ಯಕ್ಕೆ ಹಾಕುದಲ್ಲ, ಸೈಡಿಗೆ ಹಾಕ್ಬೇಕು. ನಮ್ಮ ರಾಯರ್ ಬಂದಿದ್ದಾರೆ, ಬಟ್ ಡ್ರೆಸ್ ಇಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿಲ್ಲ. ಇನ್ನೊಂದು ಹಾಕು. ಸ್ಲೋ ಇಟ್ಟಿದ್ದೆಲ್ಲ ಗ್ಯಾಸ್. ಹಾ, ಮೆಲ್ಲ ಹಾಕು. ನಾನಿದು ಅವಳ ಜೊತೆ ಮಾಡು ಅಂತ ಹೇಳಿದಲ್ಲ, ಸೊ ಅವಳೇ ನಾನು ಮಾಡ್ತೇನೆ ಅಂತ ಹೇಳ್ತಿದ್ದಾಳೆ. ನಾ ಅದಕ್ಕೋಸ್ಕರ ಸುಮ್ಮನೆ ಒಂದು ಮಾಡ್ಲಿ, ಖುಷಿ ಆಗ್ಲಿ ಅಂತೇಳಿ ಹೇಳ್ತಾ ಇದ್ದೇನೆ. ಸೈಡಿಗೆ ಹಾಕ್ಬೇಕು, ನಾಲ್ಕು ಹಾಕ್ಲಿಕ್ಕಿದೆ, ಅದಕ್ಕೋಸ್ಕರ. Yes, good.
ಹ್ಞೂ ಫುಲ್ ಎರಡು ಸೈಡ್ ಮಿಕ್ಸ್ ಮಾಡಿ ಹಾಕೋದು. ಸೈಡಿಗೆ ಹಾಕೋ. ಹಾಂ, ಎಸ್, ಗುಡ್. ಅದು ಮತ್ತೆ ಸರಿ ಮಾಡ್ತೇನೆ. ತಂಗಿ, ಏನು ಮಾಡ್ತಿದ್ದೀರಿ ನೀವಲ್ಲೇ? ಅಂಗಿ ಎಲ್ಲಿದೆ ನಿಮ್ಮದು ತಂಗಿ? ಹಾಂ, ಎಸ್, ಗುಡ್. ಬೆಂದ ನಂತರ ಇಲ್ಲಿ ನಾನು ಗ್ಯಾಸ್ ಸ್ಪೀಡ್ ಇಟ್ಟು, ಗ್ಯಾಸ್ ಸ್ಲೋ ಮಾಡಾರದ್ದೆ. ಹಾಂ ಹಾಂ ಸ್ಲೋ. ಹಾಂ, ಎಸ್. ಮತ್ತೆ ಅದನ್ನು ಪ ಏನಂತ ಮಗುಚಿ ಹಾಕಬೇಕು ಮೆಲ್ಲ. ಅದಕ್ಕೆ ನೋಡಿ, ಹತ್ತಿರ ಹತ್ತಿರ ಮೆಲ್ಲ ಮಾಡು. ಆಗದಿದ್ರೆ ಹೇಳ್ಬೇಕು. ಹಾಂ, ಒಂದಾಯ್ತು. ಸ್ವಲ್ಪ ಜಾಸ್ತಿ ನಾನು ಗ್ಯಾಸ್ ಸ್ಪೀಡ್ ಇಟ್ಟಿದ್ದೆ. ಹಾಂ, ಸಾಕು ಬಿಡು. ಆಗುತ್ತಾ? ಹಾಂ ಹಾಂ ಎಸ್. ಇದು ಸ್ವಲ್ಪ ಜಾಸ್ತಿ ಆಯಿತು. ಜಾಸ್ತಿ ಅಂತ ಹೇಳಿದ್ರೆ ಇದು ಸ್ವಲ್ಪ ರೋಸ್ಟ್ ಆಗ್ತದೆ ಅಷ್ಟೇ. ಸ್ವಲ್ಪ ಕಡಿಮೆ ಎಲ್ಲ ಬೇಕಾಗೋರು ಸ್ವಲ್ಪ ಕಡಿಮೆ ಕಾಯಿಸಿದ್ರೆ ಆಯಿತು. ಹಾಂ, ನೋಡಿ, ಅಷ್ಟೇ, ಎಷ್ಟೇ ಮುಗೀತು. ನೆಕ್ಸ್ಟ್ ಇನ್ನೊಂದು ಸೆಟ್ ಹಾಕೋದು. ಮನೆಯಲ್ಲಿ ಎಷ್ಟು ಮಂದಿ ಇದ್ದಾರೆ ಅಷ್ಟು ಜನರಿಗೆ ಮಾಡೋದು, ತಿನ್ನೋದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ಇನ್ನೊಂದು ಸೈಡ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ಅಂತ ಸ್ಮೂತ್ ಇದೆ, ಒಳ್ಳೆ ಟೇಸ್ಟ್ ಸೇರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಹ್ಮ್ ನಾನು ಜೀರಿಗೆ ಕಷಾಯ ಮಾಡ್ತಾ ಇದ್ದೇನೆ. ಸೊ ಪಾತ್ರೆಯಲ್ಲೊಂದು ಮೂರು ಗ್ಲಾಸಿನಷ್ಟು ನೀರಿಟ್ಟಿದ್ದೇನೆ. ಎರಡು ಚಮಚದಷ್ಟು ಜೀರಿಗೆಯನ್ನು ಸೇರಿಸಬೇಕು. ಇಲ್ಲಿ ನೀವು ಬೆಲ್ಲವನ್ನು ಕೂಡ ಹಾಕ್ಬೋದು. ಸಕ್ಕರೆ, ಶುಗರ್ ಕಾಯಿಲೆ ಎಲ್ಲ ಇರುವವರೆಲ್ಲ ಸ್ಕಿಪ್ ಮಾಡ್ಬೋದು. ಮತ್ತೆ ಚಪ್ಪೆ ಸಹ ಕುಡಿಬೋದು, ಒಳ್ಳೇದಾಗುತ್ತೆ. ಸೊ ನಾಲ್ಕು ಚಮಚದಷ್ಟು ಸಕ್ಕರೆಯನ್ನು ಸೇರಿಸಬೇಕು. ನೆಕ್ಸ್ಟ್ ಇದು ಕುದಿದ ನಂತರ ಹಾಲನ್ನು ಸೇರಿಸಬೇಕು. ಆರಾಧ್ಯ, ಹಾಲು ಬೇಕಾ ಬೇಡವಾ? ಇದು ಕುದಿದ ನಂತರ ಇದಕ್ಕೆ ಹಾಲನ್ನು ಸೇರಿಸಿದ್ರೆ ಆಯ್ತು. ಸ್ವಲ್ಪ ಹಾಕು ಹಾಕು ಹಾಕು. ಬ್ರೆಡ್ ರೋಸ್ಟ್ ರೆಡಿಯಾಗಿದೆ. ತಯಾರಿಸಿದವರು ಬನ್ನಿ. ತಯಾರಿಸಿದವರು ನಮ್ಮ ಮಗು ತಯಾರಿಸಿದಾಳೆ. ತುಂಬಾನೇ ಚೆನ್ನಾಗಿದೆ.
ಅದು ನೀವು ಮಾಡಿದೆ.
ನೀವು ಸಹ ಮನೆಯಲ್ಲಿ ಮಾಡಿ ತಿನ್ನಿ. ಖಾಲಿ ಬ್ರೆಡ್ ಹಾಗೇನೆ ಚಾಕೆಲ್ಲ ಮುಳುಗಿಸಿ ತಿನ್ನುವ ಬದಲು ಈ ರೀತಿಯಾಗಿ ತಿನ್ನಿ ನೋಡಿ, ಸೂಪರ್. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye bye, take care.